ನಾನು ನೋಡಿದೆ, ಕಮಿಟಿ ಫಾರಂ ಮಾಡಿದರೆ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ. ಅದು ಅದು ಡಿ ಗ್ಯಾಂಗ್ ಕಮಿಟಿ.
ಹಾಂ, ಇರಿ,
ಸ್ವಾಭಿಮಾನ ಯಾತ್ರೆನ ಕಂಟಿನ್ಯೂ.
ಏನ್ ಸರ್, ಏನ್ ಸರ್, ಏನ್ ಸರ್,
ಅದರಲ್ಲಿ
ಯಾವುದು
ಯಾವ ಗ್ಯಾಂಗ್ ಸರ್?
ಅದು ಅದರಲ್ಲಿ ಒಬ್ಬರು ಇವರಿಲ್ಲ ರೀ, ನಮ್ಮ ಇಲ್ಲೊಬ್ಬರು HM Revanna ಅಂತ ಸ್ಪರ್ಧೆ ಮಾಡಿದರು, 30,000 ಓಟ್ ತಗೊಂಡಿದ್ರು. ಅವ್ರನ್ನ ಕಮಿಟಿಯಲ್ಲಿ ಕೈ ಬಿಟ್ಬಿಟ್ಟಿದ್ದಾರೆ, ಅನ್ಯಾಯ ಅದು. ಯಾಕೆಂದ್ರೆ ಅವರು ಏನು ಇಲ್ಲದೆ ಇದ್ದಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಒಳ್ಳೆ ಓಟ್ ತಗೊಂಡಿದ್ರು, ಅವರೇ ಫೌಂಡೇಶನ್ ಹಾಕ್ಕೊಟ್ಟವರು. 33,000 ಅವ್ರದ್ದು ಅನ್ಯಾಯ. ಅದು ಕಮಿಟಿ ಸೇರ್ಸಿಸ್ಬೇಕು ನಾವು ಅವ್ರನ್ನ.
ಸರ್?
ಸರ್, ಯಾವ್ದು ಗ್ಯಾಂಗ್ ಅಂತಲ್ಲ, ಯಾವ್ದು ಗ್ಯಾಂಗ್ ಅಂತಲ್ಲ, ಯಾವ್ದು
ಯಾವ ಗ್ಯಾಂಗ್ ಅಂದ್ರೆ ಯಾವ ಗ್ಯಾಂಗ್ ಸರ್? ಅಲ್ಲ, ಚಲುವರಾಯ ಸ್ವಾಮಿ ಅವ್ರು ಕೊಟ್ಟಿರೋದಕ್ಕೆ ಸರ್.
ಅದೇ ಅದೇ ಅವರು ಅವ್ರು ಎಕ್ಸ್ಪರ್ಟ್ ಇದ್ದಾರಲ್ವಾ ಈ ಚುನಾವಣೆ ಮಾಡೋದ್ರಲ್ಲಿ, ಮಂಡ್ಯದಲ್ಲಿ ಉಸ್ತುವಾರಿ ತಗೊಂಡು ಈಗೆಲ್ಲ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ, ಹಂಗಾಗಿ ಅವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ.
ಯಾವ್ದು ಗ್ಯಾಂಗ್ ಅಂತ ಹೇಳಿ.
ಸರ್, ಅವರು ಮುಂದಿನ ವಾರದಿಂದ ಪ್ರತಿ ಪಂಚಾಯತಿಗೆ 3-3 ಪಂಚಾಯತಿಗೆ ಪ್ರತಿದಿನ ಹೋಗ್ತೀನಿ ಅಂತ ಹೇಳಿದ್ದಾರೆ. ಈ ಹಿಂದೆ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗ ಬಡವರಿಗೆ ಒಂದು ಮನೆ ಕೂಡ ಕೊಟ್ಟಿಲ್ಲ, ಸ್ಪೆಷಲ್ ಗ್ರಾಂಟ್ ಕೊಡ್ತೀನಿ ಚನ್ನಪಟ್ಟಣಕ್ಕೆ ಅಂತ ಹೇಳ್ತಾ ಇರೋಂಥದ್ದು.
ಕಳೆದ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿರಿದ್ದಾಗ ನಾನೇ 5,000 ಮನೆಗಳನ್ನು ತಂದು ಊರೂರಿಗೆ ಊರೂರಿಗೆ ಮನೆ ಹಂಚಿದ್ದೀವಿ. ಈ ಸರ್ಕಾರದಲ್ಲಿ ಕಳೆದ ಒಂದು ವರ್ಷದಿಂದ ಈ ಸರ್ಕಾರ ಇದೆಯಲ್ಲ, ಒಂದು ಮನೆ ಕೊಟ್ಟಿದೆಯಾ? ನಾನು ಕೊಟ್ಟಿರೋದಕ್ಕೂ ದಾಖಲೆ ಇದೆ. ನಾನು ಕುಮಾರಸ್ವಾಮಿ ಇಬ್ಬರು ಫೈಟ್ ಮಾಡಿ ಅವರು 100 ಕೋಟಿ ನಾನು 100 ಕೋಟಿ ತಂದು ತಾಲೂಕಿಗೆ ರಸ್ತೆಗಳು ಚರಂಡಿಗಳೆಲ್ಲ ಮಾಡಿದ್ದೀವಿ, ಜಗಳ ಆಡ್ಕೊಂಡಿದ್ದೀವಿ ಅಭಿವೃದ್ಧಿಗೋಸ್ಕರ. ಇವ್ರು ಸುಮ್ಮನೆ ಆಪಾದನೆ ಮಾಡಬಾರ್ದು. ಆಯ್ತು, ಇವ್ರ ಸರ್ಕಾರದಲ್ಲಿ ಕಳೆದ ಒಂದು ವರ್ಷದಿಂದ ಒಂದು ಮನೆ ಕೊಟ್ಟಿದ್ದೀರಾ? ತಾಲೂಕಲ್ಲಿ ಒಂದು ಗುಂಡಿ ಮುಚ್ಚಿದ್ದೀರಾ? ಒಂದು ಕಾರ್ಯಕ್ರಮ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಕಳೆದ ಏನಾರು ಚನ್ನಪಟ್ಟಣಕ್ಕೆ ಮಾಡಿದಾರಾ? ಏನೂ ಮಾಡಲಿಲ್ಲ. ಎಲೆಕ್ಷನ್ ದೃಷ್ಟಿಯಿಂದ, ಚುನಾವಣಾ ದೃಷ್ಟಿಯಿಂದ ಕಾವೇರಿ ನೀರಾವರಿ ನಿಗಮದಲ್ಲಿ ಅವ್ರು ಬೇಕಾದಂಥ ಫಾಲೋವರ್ಸ್ಗಳಿಗೆ 10-10 ಲಕ್ಷ 20 ಲಕ್ಷ ದುಡ್ಡು ಹಾಕ್ಕೊಟ್ಟು ಕಾಂಟ್ರಾಕ್ಟರ್ಗಳು ದುಡ್ಡು ಮಾಡ್ಕೊಂಡು ಚುನಾವಣೆ ಮಾಡಿ ಅಂತ ಹೇಳಿದ್ದಾರೆ ಹೊರತು 50-60 ಕೋಟಿ ಬೋಗಸ್ ಬಿಲ್ ಮಾಡಿದ್ದಾರೆ. ಅದನ್ನು ಬಿಟ್ಟು ಇವರು ಪ್ರಾಮಾಣಿಕವಾಗಿ ತಾಲೂಕಿನ ಅಭಿವೃದ್ಧಿ ಚಿಂತನೆ ಇರಲಿಲ್ಲ. ಏನೋ ಹೇಳ್ಬೇಕು, ಹೊಸದಾಗಿ ಬರ್ತಾ ಇದ್ದಾರಲ್ರಿ, ಇದೊಂದು ಹೊಸ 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 ನಾಟಕ, ಹೊಸದಾಗಿ ಏನೋ ಅವ್ರ ರಾಜಕೀಯ ಜೀವನದಲ್ಲಿ ಚನ್ನಪಟ್ಟಣದ ಬಗ್ಗೆ ಯಾವತ್ತೂ ಕಾಳಜಿ ವಹಿಸ್ತಾ ಇರ್ತಕ್ಕಂಥವ್ರು ಏನಿದು ಇದು ಹೊಸದಾಗಿ ಈ ಥರ ದೇವಸ್ಥಾನಕ್ಕೆ ಬಂದು ಅದ್ರ ಮುಖಾಂತರ ಜನಗಳನ್ನು ಓಲೈಸ್ಕೋತೀನಿ ಅಂತ ಇದೆಯಲ್ಲ, ಅದೊಂದು ಭ್ರಮೆ ಅವ್ರಿಗೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರುಗಳಿಗೆ ಆತ್ಮಗೌರವ ಇಲ್ಲ. ಅವ್ರನ್ನ DK Shivakumar ಮತ್ತು ಸುರೇಶ್ ಅವರು ಭಾಳ ಕೀಳಾಗಿ ಕಾಣ್ತಾರೆ. ಅವ್ರಿಗೆ ಸ್ವಾಭಿಮಾನ ಇದ್ರೆ ಅವ್ರಲ್ಲಿ ಇರಬಾರ್ದು. ಏಯ್ ಕುತ್ಕೋ, ಏಯ್ ನಡಿ, ಏಯ್ ನೀನು, ಎಲ್ಲರೂ ಗಡಗಡ ನಡುಕ್ತಾರೆ ಇವ್ರು ಕಂಡ್ರೆ. ಯಾಕೆ ಅಂತ ಅರ್ಥ ಆಗಲ್ಲ. ಈ ರಾಜಕಾರಣ, ಈ ಸಾರ್ವಜನಿಕ ಬದುಕು ಯಾಕೆ ಬೇಕು ನಮ್ಮ ಜನಗಳಿಗೆ ಅಂತ ಯಾರು ಅವ್ರ ಮುಂದೆ ಧೈರ್ಯವಾಗಿ ಮಾತೇ ಆಡೋದಿಲ್ಲ.
ಅಲ್ಲ ಸರ್, 5 ವರ್ಷ ಸುಭದ್ರ ಸರ್ಕಾರ ಇರುತ್ತೆ, ಹಂಗಾಗಿ ಸ್ಪೆಷಲ್ ಗ್ರಾಂಟ್ ಕೊಡ್ತೀನಿ ಅಂತ ಹೇಳ್ತಾ ಇರೋದು.
ನನಗಿದು ಆಶ್ಚರ್ಯಪ್ಪ. ಈಗ ಬಸವರಾಜ್ ಬೊಮ್ಮಾಯಿ ಅವರು ನೆನ್ನೆ ಮೊನ್ನೆ ಹೇಳವ್ರೆ, ಇನ್ನೊಂದು ವರ್ಷದಲ್ಲಿ ಜನರಲ್ ಎಲೆಕ್ಷನ್ ಬಂದರೂ ಬರ್ಬೋದು ಅಂತ. ಸುಮ್ಮನೆ ನಾನು ಮಧ್ಯ ಮಧ್ಯ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಲ್ಲ, ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ನೀವು ಭವಿಷ್ಯ ಚೆನ್ನಾಗಿ ನುಡಿತೀರಲ್ಲ ಸರ್.
ಕಳೆದ ಸಂಜೆ
ನಾವು
ಅಲ್ಲ, ಭವಿಷ್ಯ ನುಡಿತೀರಲ್ಲ ಸರ್ ನೀವು.
ಹೇಳಿದ್ದೀವಿ, ಅದೇ ಹೇಳ್ತಾ ಇದ್ದೀನಲ್ಲ, ಈಗ ಉಪಚುನಾವಣೆ ಇರೋದ್ರಿಂದ ನಾನು ಇನ್ನೇನು ಹೇಳಲ್ಲ. ನಿಮ್ಮ ಕಣ್ಣಿಗೆ ಎಲ್ಲ ಗೋಚರಿಸ್ತಾ ಹೋಗ್ತದೆ. ಈಗ ನೋಡಿ, ಮಳೆ ಇದ್ದಕ್ಕಿದ್ದಂಗೆ ಇವತ್ತು ಚನ್ನಪಟ್ಟಣದಲ್ಲಿ ಬೆಳಗ್ಗೆಯಿಂದ ಮೋಡ ಆಯಿತು, ಮಳೆ ಮುನ್ಸೂಚನೆ ಆಯಿತು. ಈಗ MLAಗಳಂತೂ ರೋಸೋದೋಗಿದ್ದಾರೆ. ನಾವಿನ್ನೂ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಈಗ ಇನ್ನೂ ಶುರುವಾಗಲಿ ಪಾಪ ಅವ್ರು ಚನ್ನಪಟ್ಟಣಕ್ಕೆ ಬಂದಮೇಲೆ ಅಲ್ಲಿ ಬೆಂಗಳೂರಿನಲ್ಲಿ ಏನಾಗುತ್ತೆ ಅಂತ ನೋಡೋದು.
Okay sir.